ಯಾಕ್ಲೆ ಯಾಕೆ ಇಲ್ಲಿ ಬಂದು ಕೂತಿದೀಯೇ? ಬಂದೆ ಕಣಜ್ಜಿ, ಇನ್ನೇನು ಮಾಡೋಣ ಅಲ್ಲಿ? ಅಲ್ಲೇ ನಿನ್ನೇನು ಕೆಲಸ ನನಗೆ? ನಿಮ್ಮನ್ನ ನಂಬ್ಕೊಂಡಿದ್ದಕ್ಕೆ ನಂಗೆ ಸರಿಯಾಗಾಯ್ತಲ್ಲ. ನಿಜವಾಗ್ಲೂ ಈ ಥರ ಮಾಡ್ತೀರಿ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ನಾನು. ನಿಜವಾಗ್ಲೂ ನೀವೆಲ್ಲ ಸೇರ್ಕೊಂಡು ನನಗೆ ಮೋಸ ಮಾಡ್ಬಿಟ್ರಿ, ತಲೆ ಮೇಕೆ ಬೆಟ್ಟರ ತಂದು ಇಟ್ಬಿಟ್ರಿ. ಅಲ್ಲ ಕಣಜ್ಜಿ, ನಿಮ್ಮ ನಂಬ್ಕೊಂಡಿದ್ದಕ್ಕೆ ಹಿಂಗೆ ಮಾಡೋದು ನೀವು? ಏನು ಮಾಡಿದ ನಾನು? ಏನು ಮಾಡಿದ ನಿನಗೆ? ಹಾಂ, ಏನು ಮಾಡಿದಾನ? ಅಯ್ಯೋ, ನೀನು ಹೇಗೆ ಕೆಟ್ಟ ಬಾಯಲ್ಲಿ ಮುಣ್ಣ ಹಾಕಂದರು. ಅಯ್ಯೋ, ದರ್ದ್ರ ಮುಡ ಇದ್ರೆ ಇರು, ಕರ್ದೋಡೆ ಮನೆ ದಚ್ಕೆ ನೀನು ಇರ್ಬೇಡ ನೀನು. ನಾನು ಕರ್ಕ ಬಂದು ಇರ್ಸ್ಕೊಂಡು ಕಣೆ. ನಾನು ಏನು ಏನೇ ಮಾಡ್ಬೇಕೀಗ? ಏನು ಮಾಡಬೇಕು? ಆ ಏನು ಮಾಡಬೇಕು ಅಂತವ? ನನ್ನ ಮನೆ ಒಳಗೆ ನಾನು ಇಷ್ಟ ಬಂದ ನಾನು ಕರ್ಕ ಬರ್ತೀನಿ. ಅಲ್ಲ, ದೊಡ್ಡ ಅಜ್ಜಿಗೆ ಅಡುಗೆ ಮಾಡಿಕಕ್ಕೆ ಏನು ರೋಗ ಬೈತಿ? ಯಾಕೆ ಮಾಡಿಕ್ತೀನಿ ನೀನು? ಏ ನಮ್ಮ ಅಕ್ಕ ಇಟ್ಟಿಲ್ದಾನೆ ಸೊಪ್ಪಿಲ್ದಾನೆ ಬಂದಿದ್ದಾಳೆ, ಮಾಡೋದಿಲ್ದಾನೆ ಬಂದಿದ್ದಾಳೆ. ಪ್ರೀತಿಯಿಂದ ಕರ್ಕ ಬಂದು ಇರ್ಸ್ಕೊಂಡಿರೋದು ನಾವು. ನಮ್ಮ ಅಕ್ಕನಿಗೆ ಇದ್ರು ಸಾಕಲ್ಲಪ್ಪ ಅಂತ ನಾವು ಗ್ವಾಗ್ಯಾರ ಕಡೆ ಇರ್ಸ್ಕೊಂಡಿರೋದು ಕಣೆ. ನಮ್ಮ ಅಕ್ಕನಿಗೆ ಇಟ್ಟಿಲ್ದಾನೆ ಸೊಪ್ಪಿಲ್ದಾನೆ ಬಂದಿದ್ದಾಳೆ ಅವ್ರ ಮನೇಲಿ, ಹಸ್ಕೊಂಡಿದಾರನೆ ಅಲ್ಲಿ. ಏನು ಮಡಗಿಲ್ಲ ನೋಡಿ ನಮ್ಮ ಅಕ್ಕ. ಏ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಜಮೀನವೇ ಕಣೆ, ಮನದೇ ಕಣೆ ನಮ್ಮ ಅಕ್ಕನಿಗೆ. ಏನು ಇಲ್ದಾನೆ ಇಟ್ಟಿಲ್ದಾನೆ ಗೊತ್ತಿಲ್ದಾನೆ ಬಂದಿತ್ತೀರ ನಮ್ಮ ಇಲ್ಲಿಗೆ ನಿನ್ನ ಮನೆಗೆ. ನಮ್ಮ ಅಕ್ಕನಿಗೆ ಇಟ್ಟು ಮಾಡಿಕ್ಕಿಲ್ಲ ನೀನು ಒಂದು ದಿವಸ ಇಲ್ದ ನಾನು ಇಟ್ಟು ಮಾಡಿಕ್ಕಾಯ್ತಿಲ್ವ ಅಮ್ಮನಿಗೆ? ಕಂಡವ್ರ ಮನೆಗೆ ಹೋಗಿ ಉಣ್ಬೇಕಾಗಿತ್ತಾ? ಅಯ್ಯೋ ಅಜ್ಜಿ, ನನಗೆ ಏನು ಟೆನ್ಷನ್ ಆಗ್ಬಿಟ್ಟಿತ್ತು ಕಣಜ್ಜಿ, ಅದಕ್ಕೆ ಬೇಜಾರು ತಿಳ್ಕೊಬೇಡಿ. ಏನು ನಿನಗೆ ನೋವು ಓದ್ಕೊಂಡಿದ್ದು ಯಾಕವ? ಏನು ತರ್ಬೇಕಾಗಿತ್ತ? ಇಟ್ಟು ತರೋಳು ಸೊಪ್ಪು ತರೋಳು. ಅಯ್ಯೋ ನೀನು ತಾನೇ ಎಲ್ಲಾರನ್ನೂ ಸಾಕ್ಬೇಕಲ್ಲವ ಪಾಪ. ಹುಸಿ ಕಷ್ಟ ನಿನಗೆ ಬಂದಿರೋದು. ಕಾರ್ದೋಗ ಮನೆ ಆಚೆಗೆ ಲೋಪರ್ ಮುಂಡೆ ನಿನ್ನ ನಿನ್ನ ಇರಕ್ಕಾಗ್ದವ್ರೆ ಮಕ ಮಾಡ್ಕ ಕೂತ್ಕೋಬೇಡ. ಹೋಗಿ ಕಾರ್ದಿ ನೀನು ಇರಕ್ಕಾಗ್ದವ್ರು ನೀನು. ನಿನ್ನ ಯಾರು ದಮ್ಮಯ್ಯ ದತ್ತ ಅಂತ ಕಾಲು ಕಟ್ಟಕ್ಕೆ ಬಂದಿದ್ವಿ ನಾವು. ನೀನು ಯಾರು ಬಂದು ಕಾಲು ಬಿದ್ದಿರೋಳು ನೀನು ಗುರ್ಸಟಿ ನೀನು. ನ್ಯಾಯವಾಗಿ ಹೇಳ್ತೀನಿ ಕೇಳ್ಕೊ, ಅಚ್ಚುಕಟ್ಟಾಗಿದ್ರೆ ಇರು, ನಗ್ನಾಗಿತ್ತವ, ಇಲ್ದಾರ ಹೋಗು. ಅದಕ್ಕೆ ರೂಮ್ ಕದ ಹಾಕೊಂಡು ಸಾಯ್ತಾವಳೆ ಅನ್ಕೊಂಡು ಫೋನ್ ಮಾಡಿದಂತಲ್ಲ ಬಿಮಲಿ, ಯಾಕೆ ರೂಮಲ್ಲೇ ಕುಂತಿದ್ರಂತೆ? ಅವ್ನು ಕೆಲಸ ಮಾಡೋದು ನಿಮ್ಮದೇ ಕೆಲಸ ಮಾಡಬೇಡ. ನಿಮ್ಮ ಆಟಗಳನ್ನೇ ನೋಡ್ಕೊ ಕೂತ್ಕೊಂಡ ನಾನು, ನಿಮ್ಮ ಆಟಗಳನ್ನೇ ನೋಡ್ಕೊ ಕೂತ್ಕೋಬೇಕನೆ. ನೀನು ಎತ್ತು ಕೆಟ್ಟ ಬಾಯಲ್ಲ ಮುನ್ನಾಕ ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ ಹೋಗು. ಅದು ಯಾವ್ಯಾವ ನಾಟಕಗಳು ಕಲ್ತಿದ್ದೀರಿ, ಅದು ಯಾವ್ಯಾವ ನಾಟಕಗಳು ಕಲ್ತಿದ್ದೀರಿ? ಏನು ನೀವೇ ಸರಿಯಾ ನೀವು? ಅಲ್ಲ, ನಾಚಿಕೆ ಮಾನ ಮರ್ವಾದಿ ಯಾರು ಇದ್ದಿದ್ರೆ ನೀವು ಹಿಂಗೆ ಆಡ್ತಿದ್ದೀರ ನೀವು? ಏನು ಇಲ್ದವಕ್ಕೆ ಹೆಂಗೆ ಆಡೋದು ನೀನು? ಲೋಪರ್ ಮುಡ ತಂದು ನಿನ್ನ ಇಳಿಸ್ತೀನಿ ಮರ್ವಾದಿಯ ಕಂಡಿದ್ಯಾ? ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು ನಮ್ಮ ಅಕ್ಕನ್ಗೆ ನಮ್ಮ ಅಕ್ಕನ್ನ ನಮ್ಮ ಅಕ್ಕನ ಅಡುಗೆ ಮಾಡ್ಕೊಡಕ್ಕಾಗಿಲ್ಲ ನಿನಗೆ. ನಮ್ಮ ಅಕ್ಕ ಕಂಡವ್ರ ಮನೆಗೆ ಹೋಗಿ ಉಣ್ಬೇಕನೆ. ನಮ್ಮ ಮೂರು ಗಂಟೆ ಆಗಿರೋ ಮನೇಲೆ ಕುಂತಿದ್ಲಂತಲ್ಲ, ಮಕ್ಕಳನ್ನ ಕಳ್ಳಿ ತಿತ್ತಿಲ್ವ ನಿನಗೆ? ಒಂದು ಪಾವು ಅಕ್ಕಿ ಹಾಕಿ ಕೊಡುವೆ ನೀನು? ನಿನಗೆ ನಡ್ಕೊಂಡಿದ್ದದು ನಿನಗೆ, ನಿನಗೆ ರೋಗ ಬಂದಿದ್ದದು ನಿನಗೆ, ಅದೇ ಹಾಕಿ ಕೊಂಡಿಲ್ಲ ನಮ್ಮ ಅಕ್ಕಗೆ ನೀನು ಲೋಪರ್ ಮಾಡ ನೀನು. ಅಜ್ಜಿ, ನಿಜವಾಗ್ಲೂ ದೊಡ್ಡ ಅಜ್ಜಿಗೆ ಮಾಡಿಕ್ಬೇಡ್ದು ಅಂತ ಇಲ್ಲ, ನನಗೂ ದೊಡ್ಡ ಅಜ್ಜಿ ಕಂಡ್ರೆ ಅಷ್ಟೊಂದು ಇಷ್ಟ ತಾನೆ, ನಿಮಗೆ ಗೊತ್ತಲ್ಲ. ಅಯ್ಯೋ ಅಯ್ಯೋ ಪಾ ಬಾಯ್ ಬೋಗ್ಲಕ್ಕೇನು? ನಾನು ಬೊಗಳ್ತೀನಿ, ನಾನು ಬೇಕಾದಷ್ಟು ಮಾತಾಡ್ಬೋದು ಕಣೆ. ನಿನ್ನೆ ಎತ್ಗೆಟ್ ಬಾಯಲ್ಲಿ ಮುನ್ನಾಕ ನೋಡು, ಎಷ್ಟು ಮಟ್ಕದೆ ಒಂದು ದಿವ್ಸ ಇಲ್ದ ನನ್ನ ಅಕ್ಕ ಕಂಡವ್ರ ಮನೇಲಿ ಉಂಡವಳೆ. ಎರಡು ದಿವಸ ಇಲ್ಲ ಕರ್ಕೊಂಡೋಗಿ ಊರಿಗೆ ಬಿಟ್ಬಿಟ್ಟು ಬತ್ತೀಯೇ ಅಲ್ವಾ? ಹಾಂ, ಹೋಗು ನಿಮ್ಮ ಮನೆಗೆ ನೀನು ಅಂತ ಓಡಿಸ್ಬಿಡ್ತೀಯ ನಿನ್ನ ನಮ್ಮ ಅಕ್ಕನ. ಎಲ್ಲೋ ಪರ್ಮಡ ತಂದು ನೀನ. ನಮ್ಮ ಅಕ್ಕ ಆವತ್ತಿಂದ ಇಲ್ಲಿ ಗಂಟ್ಲು ಒಂದು ದಿವಸ ಮನ್ಸು ನೋವು ಮಾಡ್ಕೊಂಡಿರ, ನೀನೀಗ ಬೇಜಾರು ಮಾಡಕ್ ನಿಂತಿದ್ದೀರ ನಮ್ಮ ಅಕ್ಕನ? ನೋಡ್ನೆ, ನಮ್ಮ ಅಕ್ಕನ ನಿನ್ನ ಅಂತ ಬಂದ್ರು ನಿನ್ನೆ ಓಡಿಸ್ತೀನಿ ಹೊರತು ನಮ್ಮ ಅಕ್ಕನಲ್ಲ. ಜಿ ಇದಕ್ಕಜ್ಜಿ ಇಲ್ದೋ ಜನ ಮಾತಾಡಿರಿ. ನಾನು ಯಾವಾಗ ಅಂದೆ ನಾನು ದೊಡ್ಡ ಅಜ್ಜಿ ಇರಬೇಡ್ದು ಅಂತ ಇರಬೇಡ್ದು ಅಂತ ನಾನು ಹೇಳುದ್ನಾ? ಮತ್ತೆ ಅವ ಅಮ್ಮನಿಗಂತೂ ತಿಟ್ಟು ಮಾಡ್ಕೊಟ್ಟಿಲ್ಲ ನೀನು? ಯಾಕನೆ ಮಾಡ್ಕೊಟ್ಟಿಲ್ಲ ನೀನು ಇಟ್ಟ? ನಮ್ಮ ಅಕ್ಕ ಇಟ್ಟಿಲ್ದಾನೆ ಬಂದಿದ್ದಾಳೆ, ಯಾಕನೆ ಮಾಡ್ಕೊಂಡಿಲ್ಲ ನೀನು ಲೋಪರ್ ಮುಂಡೆ? ಯಾಕೆ ಹಿಂಗೆ ಆಡ್ತಾ ನೀನು? ಅದಕ್ಕೆ ಸಾಯ್ತೀನಿ ಅನ್ಕೊಂಡು ಫೋನ್ ಮಾಡಿದಂತೆ ಅಮ್ಮ ಸತ್ತೋಯ್ತದೆ ಅಂದ್ಬಿಟ್ಟು ಸಾಯನೇ ಅಲ್ವಂತ ನೀನು ರೂಮ್ ಒಳಗೆ ಕುತ್ಕೊಂಡು ಮಾಡಿದಂತೆ ಫೋನ್. ಇವೆಲ್ಲ ಬೇಕಾ? ಎಲ್ಲಾರು ಕೂಡ್ರಲ್ಲೇ ಹೋಯ್ತಾ ಇರ್ತಾನೆ. ಅಯ್ಯೋ ನಾನು ಇರ್ತೀವಿ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಗಾಬರಿ ಹಿಡ್ಕೊಂಡು ಯಾರು ಹೆಚ್ಚು ಕಮ್ಮಿ ಆದ್ರೆ ಏನೇ ಮಾಡಬೇಕು? ಹಾಂ, ಆಲ್ಟು ಪಾಲ್ಟು ಇರೋದನ್ನ ಒಂದೇ ಸತಿ ಕಳಿಸ್ಬಿಡ್ತೀರಿ ಮೇಕೆ, ಹಿಂಗಾಗದೆ ಅಂದ್ಬಿಟ್ಟು ಮಾನ್ಗೆಟ್ ಮುಂಡೆ ನ್ಯಾಯವಾಗಿ ಬುದ್ಧಿ ಕಲಿ. ಈಗ ನೋಡ್ಲತ್ತ ನಿನ್ನ ಕೊಟ್ಟೆ ನಾನು ಜಾಸ್ತಿ ವಾದ ಮಾಡಕ್ಕಿಲ್ಲ, ಹೇಳೋದ ಕೇಳ್ಕೊ. ನಿನಗೆ ಇರೋಕೆ ಇಷ್ಟವೋ ಇಲ್ಲ ಹೋಗೋಕೆ ಇಷ್ಟವೋ ಅಷ್ಟೇ ಬಿಡು. ನಿನ್ನೇನು ತಮ್ಮ ಯಾಕನವ ನಿನ್ನ ಕಾಲು ಕಟ್ಕೊತೀನಿ ಇರು ಅಂತ ನಾನು ಅನ್ನಕ್ಕಿಲ್ಲ ಆಯ್ತಾ? ನೀನು ಯಾವತ್ತೋ ಹೋಗೋಳು ನೀನು, ನಾವೇ ನಿನ್ನ ಕಾಲು ಕಟ್ಕೊಂಡು ನಾವು ಬಂದಿಲ್ಲ ಯಾವಾಗಲೂ. ನೀನೇ ಕಾಲು ಕಟ್ಕೊಂಡು ಕಾಲು ಕಟ್ಕೊಂಡು ಬಂದು ಬಂದು ಸೇರ್ಕೊಂಡೆ. ನಾವು ಅಯ್ಯೋ ಬಿಡು ಅವ್ರು ಹೂವಿಲ್ಲ ಅವ್ರ ಅಪ್ಪಿಲ್ಲ ತಬ್ಲೆಣ್ಣು ಬಿಡು ಅಯ್ಯೋ ಅನ್ಸ್ಬೇಡ್ದು ಅಂದ್ಬಿಟ್ಟು ನಾವು ಇಲ್ಲಿಗೆ ಅಂಟವೆ. ನೀನು ಹಾಡಿದ ಆಟಗಳನ್ನ ನೋಡಿ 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 ಬೆಪ್ಪ ಬಂದಂಗೆ ಆಗಿದ್ರು ಆತ ಗೋಲಿ ಹಾಳು ಬಿದ್ದೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿವಿ. ಈಗ ಹೇಳೀಗ, ಈಗ ನೀನು ಇರೋಳು ಇಲ್ಲ ಕಾಡ್ದು ಹೋಗೋಳು ಅಷ್ಟೇ ಹೇಳು. ಇರ್ತೀನಿ ಕಣಜ್ಜಿ, ನಾನು ಇನ್ನು ಯಾರಿದ್ದಾರೆ ನನಗೆ, ಇನ್ನೆಲ್ಲೋಗ ನಾನು ಇರ್ತೀನಿ ಇಲ್ಲೇ. ಇರೋಳಾದ್ರೆ ನ್ಯಾಯವಾಗಿ ನಗ್ನಗಿತ ಮನೇಲಿರು ನೀನು, ಸಾಯ್ತೀನಿ ಬಿಡ್ತೀನಿ ಅನ್ಬೇಡ. ಹೇಳ್ತೀನಿ ಕೇಳ್ಕೊ. ಮೀನಾಕ್ಷಿಯ ಇನ್ನೂ ತಿಂಗಳು ಹೋಯ್ಕಿಲ್ಲ ಅವಳು. ನವ್ಯ ಅದೇ ಟ್ರೈನಿಂಗೋ ಪೈನಿಂಗೋ ಮುಗಿಸ್ಕೊ ಬಂದಮೇಲೆ ಕರ್ಕೊಂಡು ಹೋಗಂಟ ಅವಳು ಇಲ್ಲಿ ಇರ್ತಾಳೆ. ಅವಳಿಗೆ ಏನಾರೆ ಒಂಚೂರು ಮನ್ಸು ನೋವಾದ್ರೂ ನಾನು ಸುಮ್ಗಿಮ್ನೆ ಇರಕ್ಕಿಲ್ಲ, ನಾನು ಹೇಳ್ತೀನಿ ಕೇಳ್ಕೊ, ಸರಿಯಾಗಿ ಇಳ್ಸಾಕ್ಬಿಡ್ತೀನಿ. ಇಷ್ಟ ಆಯ್ತಾ ಮಾತಾಡು, ಕಷ್ಟ ಆಯ್ತಾ ತೆಪ್ಪಗಿರು. ನೀನು ಮಾತಾಡ್ಸ್ಲೇಬೇಕು ಅಂತ ನಾನು ಹೇಳಕ್ಕಿಲ್ಲ ನಾನು, ಆಯಿತಾ? ಸುಮ್ಮನೆ ಇದ್ದರೆ ಸರಿ ಆಯಿತು. ಏನಾರೇ ನೀನು ಏನಾರ ಹೆಣ್ಣು ಮನ್ಸಿಗೆ ನೋವು ಮಾಡೋದು ನಾನು ಸುಮ್ಗಿಮ್ಕೆ ಇರಕ್ಕಿಲ್ಲ ನಾನು. ಹುಷಾರಿಲ್ದೋದಳು ಈಗ ಸತ್ತಾಳೆ ನಂಗಳಿಗೆ ಸತ್ತಾಳು ಅಂತ ಪರಿಸ್ಥಿತಿ ಇರೋದು ಹೆಣ್ಣು. ಸಾರು ಹೇಳ್ತಾವ್ನಿ ಇಲ್ವಾ, ಒಂದು ಕೆಲಸ ಮಾಡು, ನಿನ್ಗೆ ಬಾಳಕ್ಕೆ ಯೋಗ್ಯತೆ ಇಲ್ಲ ಅಲ್ವಾ, ಹೊಂಟು ಬಿಡು ನೀನು, ಹೊಂಟು ಬಿಡು, ಜಾಸ್ತಿ ತಲೆಗೆಡ್ಸ್ಕೊಬೇಡ ನೀನು, ಹೊಂಟು ಬಿಡು. ಎಲ್ಲೋ ಸುತ್ಕೊಂಡು ಬಾಳ್ಸ್ಕೊಂಡು ನಿನ್ನ ಮಗನೆಲ್ಲ ಕೆಲಸ ಸೇರಿಸ್ಕೊಂಡು ಹೆಂಗೂ ಈಗ ಕಾಲೇಜು ಬಿಡಿಸ್ಬಿಟ್ಟಿದ್ಯಲ್ಲ, ನೀನು ಅವ್ನು ಪಾಸ್ ಆದಂಗೆ ಆಯ್ತಾ? ಈ ಥರ ಮನೆ ಹಾಳು ಬುದ್ಧಿ ಕಲ್ತಿರೋನು ಈ ಹಿಂಗೆ ಅಮ್ಮ ಸುಮ್ಮನಿರೋ ಅಂತ ಅದ್ರಸಿ ಇಲ್ಲ ನಿನ್ಗೊಂದು ಬುದ್ಧಿ ಹೇಳಕ್ಕೆ ಬರೋಕಿಲ್ಲ, ಇಲ್ಲ ಅವ್ನು ಸ್ವಂತ ಬುದ್ಧಿ ಕಲ್ತಿಲ್ಲ, ಇನ್ನು ಅವ್ನು ಉದ್ಧಾರ ಅದಾನ, ಇನ್ನು ಓದಿ ಅವ್ನು ಪಾಸಾಗಿ ಅವ್ನು ದಬಾಕಿ ಅಯ್ಯಪ್ಪ ಅವೆಲ್ಲ ನಡಿಯಾಗಿ ಮಾತ್ಕೊಳವು ಹೇಳು. ಸುಮ್ಮನೆ ಎಲ್ಲ ಕೆಲಸ ಸೇರ್ಸ್ಕೊಂಡು ಬಾಡಿಗೆ ಬಾಡಿಗೆ ಮನೆ ಮಾಡ್ಕೊಂಡು ಇರೋಗಿ ಹೋಗಿ ಅಷ್ಟು ಮಾಡೋಗು, ನಿನ್ಗೆ ಇರೋಕ್ಕಾಗ್ದವ್ರೆ ಇಲ್ವಾ? ಬಾಯಿ ಮುಚ್ಕೊಂಡು ಮನೇಲಿ ನೆಗ್ ನೆಗಿತಾ ಇರೋದು ಕಲಿ. ಅವ ಇದಂಗೆ ಟೆನ್ಷನ್ ಕೊಡ್ಬೇಡ, ಹೊರಗಡೆ ಹೋಗಿ ದುಡಿಯೋದು. ಅವನು ಅಲ್ಲಿ ಇಲ್ಲಿ ಅಂತ ಸಾಮಾನು ಸರನ್ ತರಕ್ಕೆ ಅಂತ ಮೈಸೂರು ಪೈಸೂರಿಗೆ ಹೋಯ್ತಾ ಇರ್ತಾನೆ. ನೀನು ಹಿಂಗೆ ಗಾಬರಿ ಎತ್ಕೊಂಡು ಅಮ್ಮನ ಅಮ್ಮನ ಹಿಂಗೆ ಮಾಡ್ಕೊತಾವಳೆ ಸತ್ತೋಗಳೆ ಅಂತ ಫೋನ್ ಮಾಡಿದ್ರೆ ಅವನು ಅಲ್ಲಿ ಬಿದ್ದಿಗೆ ಕೆಟ್ಟಿ ಏನಾರು ಹೆಚ್ಚು ಕಮ್ಮಿ ಆಯಿತು, ಯಾರೋಣೆ ಯಾರ್ಲೇ ಹೊಣೆ, ನೀವೇನೋ ತಮಾಷೆ ಇರ್ತೀರಿ ಕುತ್ಕೊಂಡು ಮನೆ ಒಳಗೆ. ಅವನು ಗೊತ್ತು ಎಷ್ಟು ಕಷ್ಟ ತರೋನ್ಗೆ ಬಿಡೋನ್ಗೆ. ಹುಷಾರು. ಇದೇ ಕೊನೆ ಹೇಳ್ತೇವ್ ನೀ ತಿರ್ಗಾ ನೀನು ಇದೇ ರಾವಟ ತೆಗೆದು ನಾನು ಸುಮ್ಗಿಮ್ ಕೆರೆಕಿಲ್ಲ ನಾನು. ಆಯ್ತು ಹೋಗಜ್ಜಿ, ಯಾರು ಏನಾರು ಮಾಡ್ಕೊಳ್ಳಿ, ಒಟ್ನಲ್ಲಿ ನಾನು ನಿಮ್ಮ ನಂಬಿ ಮೋಸ ಹೋದೆ. ಓಹೋ ಇವಳು ತಾನೇ ಕೂದಿ ಕುಕ್ಕೆ ತುಂಬಿಟ್ಟಿನಿ ನಾನು. ಹೊಸಿಯಾ ನಿನ್ಗೆ ಮೋಸ ಮಾಡಿರೋದು, ಸುಮ್ಮನೆ ನನಗೆ ಕೋಪ ತಸ್ಬೇಡ ನನಗೆ. ಅಲ್ಲ ನಮ್ಮ ಅಕ್ಕನಿಗಂತೂ ತಿಟ್ಟು ಮಾಡಿ ಗಿಕ್ಕಕ್ಕೆ ಯೋಗ್ಯತೆ ಅಲ್ದವ್ರು ಮಾತಾಡೋದು ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ಜಿ ದೇವ್ರಣೆಗೂ ಪಾಪ ನಿಂಗೆ ದೊಡ್ಡ ಅಜ್ಜಿಗೆ ನಾನು ಅಡುಗೆ ಮಾಡಿ ಇಕ್ಬೇಡ್ದು ಅನ್ನೋದು ನನ್ನ ಉದ್ದೇಶ ಆಗಿತ್ತಿಲ್ಲ. ನನಗೆ ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ನಾನು ನಾನು ಊಟನೇ ಮಾಡಿಲ್ಲ ನೆನೆ ಸಂಜೆನೂ ಹೊಸ್ಕೊಂಡೇವ್ನಿ ಕಣಜ್ಜಿ, ಅದರಿಂದ ಮಾಡಿಲ್ಲ ನಾನು ನಿಜವಾಗ್ಲೂ. ಏನೋ ಉಂಡಸ್ಕ ಸಾಯಿ, ನಿನ್ನ ಯಾರು ಉಣ್ಣು ಉಣ್ಣು ಅಂತ ಹಿಂಸೆ ಮಾಡ್ತಾಯಿದಾರೋ, ನಮ್ಮ ಅಕ್ಕನಿಗೆ ಕಿಟ್ಟು ಮಾಡಿಕ್ನಿಲ್ಲ ಅಂತ. ಇವತ್ತೇ ಕೊನೆ, ಯಾಕೆಂದರೆ ಯಾವತ್ತು ಹಿಂಗಾಗಿತ್ತಿಲ್ಲ, ಇದೇ ಫಸ್ಟ್ ಅಲ್ವಾ, ಅದಕ್ಕೆ ಇದೊಂದ್ಸತಿ ಬಿಡ್ತೀನಿ. ಇನ್ನೊಂದು ದಿವಸ ಇದೇ ಥರ ಆದ್ರೆ ಮಾತ್ರವೇ ಆ ಕತೆಗಳು ಭಾಳ ಬೇರೆ ಬೇರೆ ಆಗಿರ್ತವೆ ಆಯಿತಾ, ತಿಳ್ಕೊ. ನಾನು ನೋಡಿ ನೋಡಿ ಸಾಕಾಗದೆ ಕೊಡಿಸ್ತೀನಿ, ಡೈವರ್ಸ್ನೇ ಕೊಡಿಸ್ತೀನಿ ನೋಡ್ಕೊ. ಕಂಡಿದೀಯಾ ನಾನೆಂತ ಹುಚ್ಚುಮುಂಡೆ ಅಂತ ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ನೀನು ಸುಮ್ಮನೆ ಇದ್ದಿದ್ರೆ ಅವಳನ್ನ ನನ್ನ ಮನೆ ಒಳಗೆ ಕರ್ಕೊಬತ್ತಿದ್ದ ನಾನು ಕರ್ಕೊಬತ್ತಿದ್ದಂದ್ಲೇ ಚಾಲೆಂಜ್ ಕೊಡ್ತೀಯಲ್ಲ, ಅದಕ್ಕೆ ಹೋಗಿ ಪಟೇಲಪ್ಪ ಅಂತ ನ್ಯಾಯ ಕೊಟ್ಟಿದ್ದಲ್ಲವ, ಯಾ ಪಟೇಲಪ್ಪನಿಗೂ ನಾನು ಎದುರ್ಕೊಳಕಿಲ್ಲ ಅಂದ್ಬಿಟ್ಟು ನಾನು ಕರ್ಕೊಬಂದು ಇರ್ಸ್ಕೊಂಡಿರೋದು, ತಿಳ್ಕೊಬಿಡು. ಓಹ್, ಏನು ಎದುರ್ಕೊಂಡು ನಡುಗ್ಬಿಡ್ತಾಳೆ, ಪಟೇಲಪ್ಪನಿಗೆ ನ್ಯಾಯ ಕೊಟ್ಬಿಟ್ರೆ ಅನ್ಕೊಬಿಟ್ಟಿದೀಯಾ? ನಾನು ಯಾಕೆ ಎದುರ್ಕೊಳ್ಳರಿ? ನಾನು ಯಾಕೆ ಎದುರ್ಕೊಳ್ಳೋದು? ನಾನು ನಾನು ಯಾ ನನ್ನ ಮಗನಿಗೂ ಮುಂದೆ ತಲೆ ತಗ್ಸಕ್ಕಿಲ್ಲ, ನಾನು ತಲೆ ತಗ್ಸೋ ಕೆಲಸನೂ ಮಾಡೋಕ್ಕಿಲ್ಲ, ತಲೆ ತಗ್ಸೋಕ್ಕೂ ಇಲ್ಲ, ತಿಳ್ಕೊ. ಆಯಿತು ಬಿಡಜ್ಜಿ, ತಪ್ಪಾಯಿತು, ಮಾಡಿಕ್ಬೇಕಾಗಿತ್ತು ನಾನು. ಏನೋ ಮನ್ಸು ನೋವಾಗಿತ್ತಲ್ಲ, ಅದಕ್ಕೆ ನಾನು ಇಕ್ಕಕ್ಕಾಗಲಿಲ್ಲ. ಇನ್ಮೇಲೆ ಯಾವತ್ತೂ ಹಿಂಗಿರಕ್ಕಿಲ್ಲ, ತಪ್ಪಾಯ್ತು ಬಿಡಿ, ಸಂಸ್ಬಿಡಿ ನನ್ನ. ಏನು ಸಂಸಾರು, ಏನು ಸಂಸಾರು? ಆ ಸಂಸು ಸಂಸು ಅಂತ ಪದಕ್ಕೆ ಅರ್ಥ ಇಲ್ದಂಗೆ ಮಾಡ್ಕೊಳ್ಸಿದೀಯ ನೀನು? ಥೂ, ಅದೇನು ಬುದ್ಧಿ ಕಲ್ತಿದೀಯೋ ಏನೋ, ಅದೇನೋ ನಿನ್ನ ಬುದ್ಧಿ ನಿನಗೆ ಹಿಡಿಬೇಕು ಕಣವ ತಾಯಿನ ಮೌನೆ. ಒಂದ್ಸ ಒಂದು ಲೆಕ್ಕಾಚಾರವಾಗಿ ಒಂದು ತೂಕವಾಗಿರ್ಬೇಕು. ಏನು ಹಾಡ್ಬಾರ್ದು, ಹಾವು ಥರಗಳು ಹಾಡ್ತಾಳೆ, ಹಾವು ಥರಗಳ ನೀವು ಸಾರು. ಈ ನಿಂಗೆ ಅಮ್ಮನ ಕೆಣಕೆ ಕೆಣ್ಕಿ ಗಿಣ್ಕಿ ನೀನು ನಂಗೆ ತಿಕ್ಲಿಡ್ಸೋರೆ ನಾನು ಎಂಥವಳು ಅಂತ ತೋರಿಸ್ಬೇಕಾಯ್ತು ನಾನು. ಹೇಳ್ತೇವನಿ ಕೇಳ್ಕೊಬಿಡು ನೀನು. ಜಾಸ್ತಿ ಅತಿಯಾಗಿ ಆಡಕ್ಕೆ ಬಂದ್ಬಿಟ್ರೆ ಆಮೇಲೆ ಇಲ್ಲಿ ಸಾಕ್ತೀನಿ ಮರುವದಿ ಸರಿಯಾಗಿ. ಇಷ್ಟು ಬೆಂಕಿ ಕಂದಾರು ಇವಳೇ ಸರಿಯಾ, ಮನೆ ಒಳಗೆ ಇಲ್ದ ಹೋದೆಲ್ಲ ಉತ್ಪತ್ತಿ ಮಾಡ್ಬಿಡ್ತಾಳೆ. ಸತ್ತಾಳಂತೆ ಸತ್ತಾಳು, ಸತ್ತಿದ್ರೇನೋ ಇಷ್ಟೊತ್ತು ತಗೊಂಡೋಗಿ ಸೌದೆ ಮ್ಯಾಗ ಮನ್ಸ್ಬಿಟ್ಟು ಬೆಂಕಿ ಕಸ್ಬಿಟ್ಟು ಬರೋಗು, ಇನ್ನೇನಾಗೋದು? ಇನ್ನೆಲ್ಲಿ ಆದದು? ಆ ಇನ್ನೇನು ದೇಶ ಪ್ರಳಯ ಆಗ್ಬಿಟ್ಟದ ನೀನು ಸತ್ತ ತಕ್ಷಣ? ಏನು ಇಲ್ಲ, ಸತ್ತರೆ ನಿಂತಿಕನೆ ಬೇಯಿಸ್ಕೊಂಡು ಹೋಗೋದು. ಸಾಯ್ತಿ ಸಾಯ್ತೀನಿ ಸಾಯ್ತೀನಿ ಅನ್ನೋದು ಯಾವತ್ತೂ ಬದುಕಕ್ಕಿಲ್ಲ ತಿಳ್ಕೊ. ಏನೇ ಕಷ್ಟ ಬರಲಿ ಸುಖ ಬರಲಿ ಜಯಿಸಿ ಬದುಕ್ತೀನಿ ಅನ್ಬೇಕು. ಅದು ಮನ್ಸನ್ ಜನ್ಮ. ಹ್ಞೂ ನಿನ್ಗೆ ಎಷ್ಟು ಬಡ್ಕೊಂಡ್ರು ಅಷ್ಟೇ ಬುದ್ಧಿ ಇಲ್ಲ ಕಣಾಕು. ನಡಿ ನಡಿ, ಇಲ್ಲೇನು ಮಾಡ್ತಿದ್ದಿ ಕೂತ್ಕೊಂಡು? ಆ ಪಾಟಿ ಪಾತ್ರೆ ಬಿದ್ದಾವೆ, ಬೆಳಗ್ಗೆ ನಡಿ. ಓಹೋ, ಏನು ಕೂತ್ಕೊಂಡು ಇದ್ಬಿಟ್ರೆ ಎಲ್ಲ ಮುಂದಕ್ಕೆ ಬಂದ್ಬಿಡ್ತದೆ. ಅವ ಹೆಣ್ಣಿದ್ದಾಗ ಯಾರು ಮಾಡ್ಕೊತಿತ್ತು, ಕದ್ದಾಡ್ತಿದ್ದೆ, ಈಗ ಹಂಗೆ ಕದ್ದಾಡಕದ್ದ ನೀನು ಕೆಲಸ ಮಾಡ್ತಾನೆ. ನಡ್ಲೆ ಮನೆಗೆ. ಹ್ಞೂ ಬರ್ತೀನಿ ಕಣಜ್ಜಿ, ಬರ್ತೀನಿ ನಡೀರಿ. ಏ ಕೆಟ್ಟ ಬಾಯಲ್ಲಿ ಹುಣ್ಣಾಕ ಅಂದರು. ನ್ಯಾಯತ್ವಾಗಿ ಬುದ್ಧಿ ಕಲಿ, ನೀನೇ ಸರಿಯಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.